ಎಲ್ರಿಗೂ ನಮಸ್ಕಾರ, RK Academy in Kannada. ಇವತ್ತಿನ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಇವತ್ತಿನ ವಿಷಯ ಅಂತಂದರೆ ನೀವು ತಮ್ಮನೆಲ್ಲ ನೋಡಿ ಗೊತ್ತಾಗಿರುತ್ತೆ HSRP number plate ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಂತಂದ. ನಾವು HSRP number plate ಬಗ್ಗೆ ವೀಡಿಯೋ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಅದು ಸಾರಿ, ಕ್ಷಮಿಸಿ, ನಾನು ಬ್ಯುಸಿ ಇದ್ದೆ. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. HSRP number plate ಇನ್ನು 3 ತಿಂಗಳು ಟೈಮ್, ವೆಬ್ಸೈಟ್ ಡೀಲರ್ ಆಯ್ಕೆಗೆ ಸಿಂಪಲ್ ಟಿಪ್ಸು ಎಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. 3 ತಿಂಗಳು ಟೈಮ್ನ ಹೆಚ್ಚಿದೆ ರಾಜ್ಯದಲ್ಲಿ. ಇದು ಮತ್ತೆ ಕಾಲ ಅವಕಾಶ ಕೊಟ್ಟಿದೆ ಜನರಿಗೆ. ಇದು ಏನಾರ ಈ 17th ಕಳೆದಿದ್ರೆ 1,000 ಫೈನ್. ಫಸ್ಟ್ ಟೈಮ್ ಒಂದು ಸತಿ ಸಿಕ್ಕಾಕೊಂಡ್ರೆ 1,000 ರೂಪಾಯಿ ಫೈನು, ಎರಡನೇ ಸತಿ ಸಿಕ್ಕಾಕೊಂಡ್ರೆ 2,000 ರೂಪಾಯಿ ಫೈನು. ಚೆನ್ನಾಗಿ ಅಮೌಂಟ್ನ ತಗೋತಿದ್ರು. HSRP number ಪ್ಲೇಟ್ಗೆ ಅಪ್ಲೈ ಮಾಡಿಲ್ಲ ಅಂದರೆ ಈಗಲೂ ಅಪ್ಲೈ ಮಾಡಿ. HSRP number plate ಅಂದರೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಅಪ್ಲೈ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. HSRP number plate ಗೊಂದಲದಲ್ಲಿ ರಾಜ್ಯದ ಜನರು ಮುಳುಗಿ ಹೋಗಿದ್ದಾರೆ. HSRP number plate ಅಂದರೆ ನಮ್ಮ ಗಾಡಿಗೂ ನಂಬರ್ ಪ್ಲೇಟ್ ಇದೆಯಲ್ಲ, ಇನ್ಯಾವ HSRP number plate? HSRP number plate ಅಂತಂದರೆ ಇಂಡಿಯನ್ ನಂಬರ್ ಅಂತ ಬಂದಿರುತ್ತೆ. ಅದು ನ್ಯೂ ಗಾಡಿ, ಹೊಸ ಗಾಡಿಗಳಿಗೆ 2019 ಮಾಡಲ್ ಮೇಲೆ ಬಂದಿರ್ತವಲ್ಲಿ ನೋಡಿ, ಅದರಲ್ಲಿ ಇಂಡಿಯನ್ ಆರು ಒಂದು ಸ್ಟಿಕ್ಕರ್ ಅಂತ ಬಂದಿರುತ್ತೆ ನೋಡಿ, ಅದು ಚಿಕ್ಕದಾಗಿ ನಂಬರ್ ಬಂದಿರುತ್ತೆ. ಅದನ್ನು ನೋಡಿ HSRP number plate ಅಂತಾರೆ. I protection number ಅಂತ ಅಂದರೆ ಫಸ್ಟು ಈಗ ಅಂತ ಹೇಳ್ತಿದ್ದಾರೆ. ಹೊಸ್ದಾಗಿ 2019 ಮೇಲೆ ಪರ್ಚೇಸ್ ಮಾಡಿರೋ ಗಾಡಿಗಳಿಗೆಲ್ಲ HSRP number plate ಬಂದಿರುತ್ತೆ. ನೀವು 2000 ಹಿಂದೆ ಪರ್ಚೇಸ್ ಮಾಡಿರೋಗೆಲ್ಲಕ್ಕೂ ಬಂದಿರಲ್ಲ. ಹೀಗಾಗಿ ಅವಕ್ಕೆ HSRP number ಪ್ಲೇಟ್ನ ಹಾಕ್ಸಿ ಅಂತ ಹೇಳ್ತಾ, ಹೀಗಾಗಿ ಸರ್ಕಾರ 3 ತಿಂಗಳು ಡೆಡ್ಲೈನ್ ವಿಸ್ತರಣೆ ಮಾಡಿದೆ. ಈ ಹಂತದಲ್ಲಿ ಜನರು ಆತುರ ಪಡಬಾರದು, ನಕಲಿ ವೆಬ್ಸೈಟ್ಗೆ ಬಲೆಗೆ ಬೀಳಬಾರದು. ಅಂದರೆ ಬೇರೆ ಬೇರೆ ವೆಬ್ಸೈಟ್ಗಳಿರ್ತವೆ HSRP number ಪ್ಲೇಟಿಗೆ. ನಮ್ಮ ಇದು ಏನೇನು ನಮ್ಮ ಇನ್ಫಾರ್ಮೇಷನ್, ಪರ್ಸ್ನಲ್ ಇನ್ಫಾರ್ಮೇಷನ್ ತಗೊಳಕ್ಕೋಸ್ಕರನು ಬೇರೆ ಬೇರೆ ಫ್ರಾಡ್ ವೆಬ್ಸೈಟ್ಗಳಿದ್ದಾವೆ. ಹುಷಾರಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಗೌರ್ಮೆಂಟ್ ವೆಬ್ಸೈಟ್ ಯಾವುದು ಅಂತ ತಿಳ್ಕೊಂಡು ಹಾಕೊಳ್ಳಿ. ಇಲ್ಲಾಂದರೆ ಸೈಬರ್ಗೆ ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತಾ, ಇಲ್ಲಾಂದರೆ ನಿಮ್ಮ ಹತ್ತಿರದಲ್ಲಿರೋ ಶೋರೂಮ್ಗೆ ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತಾ. ನಿಮಗೆ ಏನೂ ಗೊತ್ತಾಗ್ತಿಲ್ವ, ಆನ್ಲೈನಲ್ಲಿ ಅಪ್ಲೈನೇ ಮಾಡೋಕ್ಕೆ ಬರಲಿಲ್ವ, ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರೋ ನಿಮ್ಮ ಬಜಾಜ್ ಶೋರೂಮು, ಹೀರೋ ಶೋರೂಮು, ನಿಮ್ಮ ಬೈಕ್ ಇರ್ಬೋದು, ಈ ಬಜಾಜ್ ಶೋರೂಮು, ಹೀರೋ ಶೋರೂಮು, ಈ ಥರ ಹೊಂಡಾ ಶೋರೂಮು, ಈ ಥರ ಈ ಶೋರೂಮ್ಗಳಿರ್ತವೆ. ನೀವು ಹೋಗ್ಬಿಟ್ಟು ಸರ್ ನಮ್ಮ ನಂಬರ್ ಪ್ಲೇಟ್ ಬೇಕು, HSRP number plate, ಇಷ್ಟು ಅಮೌಂಟ್, ಸಮ್ ಅಮೌಂಟ್ ಅಂತ ಖರ್ಚಾಗುತ್ತೆ, 400-500 ಒಳಗೆ ಖರ್ಚಾಗುತ್ತೆ. 500 ಅಮೌಂಟ್ನ ಕೊಟ್ಟು ನೀವು ಸಮ್ ಅಮೌಂಟ್ ಅದೇ ಶೋರೂಮ್ಗೆ ಮತ್ತೆ ಬರುತ್ತೆ. ನಿಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಹೋಗಿ ಅಲ್ಲಿ ಅಪ್ಲೈ ಮಾಡ್ಬೋದು. ನೋಡಿ, ಈಗ HSRP number plate ಅಂತ ಏನಾದರೂ ಹೇಳ್ತೀನಿ, ಬೀಳಬಾರ್ದು. ಜೊತೆಗೆ ನಂಬರ್ ಪ್ಲೇಟ್ ಹಾಕಿಸುವಾಗ ನಗದು ಹಣ ಪಾವತಿ ಮಾಡುವ ಆಯ್ಕೆ ಇಲ್ಲ ಅನ್ನೋದು ಗಮನದಲ್ಲಿ ಇರಲಿ. ಅಂದರೆ HSRP number ಪ್ಲೇಟ್ನ ಹಾಕಿಸ್ಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ನಂಬರ್ ಪ್ಲೇಟ್ ಫಿಟ್ ಮಾಡೋಕ್ಕೆ ಚಾರ್ಜಸ್ ಅಂತ ಯಾವುದೇ ಕಾರಣಕ್ಕೂ ಅಮೌಂಟ್ ಕೊಡೋಕ್ಕೆ ಹೋಗ್ಬೇಡಿ. ಇನ್ನು HSRP ಏಕೆ ಬೇಕು ಅನ್ನೋ ಉದಾಹರಣೆಯಂತೂ ಬೇಡವೇ ಬೇಡ. ನಂಬರ್ ಪ್ಲೇಟ್ ಹಾಕಿಸುವಾಗ ಪಾಲಿಸಬೇಕಾದ ಸರಳ ಮಾರ್ಗಗಳು ಇಲ್ಲಿವೆ. ಅಂದರೆ ಏನೇನು ಮಾರ್ಗಗಳು ನಂಬರ್ ಪ್ಲೇಟ್ ಹಾಕಿಸ್ಬೇಕಾದ್ರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಬನ್ನಿ, HSRP number plate ರಾಮಾಯಣದ ಬಗ್ಗೆ ಬಗೆಹರಿಯೋ ಲಕ್ಷಣಗಳೇ ಕಾಣಿಸ್ತಿಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. HSRP ಇದು ಸಿಕ್ಕಾಪಟ್ಟೆ ಇದೆ, ವೆಬ್ಸೈಟ್ ಬಿಸಿ ಬರ್ಬೋದು. HSRP number plate high security registration plate, high security registration plate ಹಾಕಿಸೋಣ. November 17 ಶುಕ್ರವಾರ ಕೊನೆಯ ದಿನ. ನವೆಂಬರು 17 ಶುಕ್ರವಾರ ಕೊನೆಯ ದಿನ ಆಗಿರುತ್ತೆ. ಕೊನೆಯ ದಿನ ಅಂತೂ ಸರ್ಕಾರ ಡೆಡ್ಲೈನ್ ಕೊಟ್ಟಿದ್ದು. ಇದೀಗ ಈ ಡೆಡ್ಲೈನ್ ವಿಸ್ತರಣೆಯಾಗಿ 2024 ಫೆಬ್ರವರಿ 17ರವರೆಗೂ ಟೈಮ್ ಕೊಟ್ಟಿದೆ. ಆದರೆ ಗೊಂದಲಗಳು ಮಾತ್ರ ಇನ್ನೂ ಮುಂದುವರೆದಿವೆ. ನೋಡಿ, ಇನ್ನೂ ಡೆಡ್ಲೈನು ಇವತ್ತು ಹಾಕಿದ್ರೂ ಇನ್ನೂ ಏನೇನು ಯಾವ ಥರ ಇದೆ. HSRP ಅಂದರೆ ಏನು ಕೆಲವ್ರಿಗೆ ಇನ್ನೂ ಗೊತ್ತೇ ಇಲ್ಲ, ಇನ್ನೂ ಅವ್ರವ್ರ ಬ್ಯುಸಿಲಿ ಅವರಿದ್ದಾರೆ. HSRP ಒಂದು ನಿಮಿಷ ಫ್ರೀ ಮಾಡ್ಕೊಂಡು 500 ಖರ್ಚು ಮಾಡಿದ್ರೆ 1,500 2,000 ರೂಪಾಯಿ ಉಳಿಯುತ್ತೆ ಅಂತ ಹೇಳ್ತಾ, ಫಸ್ಟು ಒಂದು ನಿಮಿಷ ಫ್ರೀ ಮಾಡ್ಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ವಿಡಿಯೋ ಶೇರ್ ಮಾಡಿ. HSRP number plate ಹಾಕಿಸೋಣ, ಜನರೇನು ರೆಡಿ ಇದ್ದಾರೆ. ಆದರೆ ಈ ಪ್ರಕ್ರಿಯೆ ಜನರಿಗೆ ದೊಡ್ಡ ತಲೆನೋವಾಗಿದೆ. ಸರ್ಕಾರವೇನೋ ಅತ್ಯಂತ ಸುಲಭ ಮಾರ್ಗದಲ್ಲಿ ಜನರಿಗೆ ಕೊಟ್ಟಿದೆ. ಆದರೆ ವೆಬ್ಸೈಟ್ನಲ್ಲಿ ಮಾಹಿತಿ ಹಾಕೋದು, ಡೀಲರ್ಗಳನ್ನು ಹುಡುಕೋದು ಜನರಿಗೆ ಸಾಕಷ್ಟು ಗೊಂದಲ ಸೃಷ್ಟಿಸಿದೆ. ಅಂದರೆ ಅವೆಲ್ಲ ಯಾರು ಮಾಡೋರು, HSRP number plate ಮಾಡಿದ್ರೆ ಅಯ್ಯೋ ಓಡಿಸಿರಾಯ್ತು, ಪೊಲೀಸ್ ಕೈಲಿ ತಪ್ಪಿಸ್ಕೊಂಡ್ರಾಯ್ತು, ಮಾಡಿದ್ರಾಯ್ತು ಅನ್ನೋರು ಇನ್ನೂ ಎಷ್ಟೋ ಜನ ಇರ್ತಾರೆ ಅಲ್ವಾ. ಹಾಗಾಗಿ ನೋಡಿಕೊಂಡು HSRP number ಪ್ಲೇಟ್ನ ಅಪ್ಲೈ ಮಾಡಿ. ಸಾರ್ವಜನಿಕರಿಗೆ ಸಾಕಷ್ಟು ಟೈಮ್ ಇದೆ, ಟೆನ್ಷನ್ ಬೇಡ, ಇನ್ನೂ ಟೈಮ್ ಇದೆ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ನೋಡಿ, HSRP number ಪ್ಲೇಟ್ನ ಸದ್ಯದ ಮಟ್ಟಿಗೆ ಹೇಳೋದಾದರೆ HSRP number plate ಹಾಕಿಸೋಕ್ಕೆ 3 ತಿಂಗಳ ಟೈಮ್ ಇದೆ. ಮುಂದಿನ ವರ್ಷ ಫೆಬ್ರವರಿ 17ರ ಒಳಗೆ ನಿಮ್ಮ ಗಾಡಿಗೆ HSRP number plate ಹಾಕಿಸೋದಾದರೂ ಸಾಕು. Bike, car, auto, bus, lorry ಸೇರಿದಂತೆ ಎಲ್ಲ ವಾಹನಗಳಿಗೂ HSRP number plate ಕಡ್ಡಾಯ ಅನ್ನೋದನ್ನು ನೆನಪಿಟ್ಟುಕೊಳ್ಳಿ. ಇವೆಲ್ಲಕ್ಕೂ ವಾಹನಗಳು, ನೀವು HSRP ಬರೀ ಬೈಕಿಗೆ ಅಲ್ಲ, ಕಾರು, ಬೈಕ್ ಜೊತೆ ಕಾರು, ಆಟೋ, ಬಸ್ಸು, ಲಾರಿ ಎಲ್ಲವಕ್ಕೂ HSRP number ಬೇಕೇ ಬೇಕು. 2019 ಏಪ್ರಿಲ್ 1ಕ್ಕಿಂತ ಮೊದಲು ನೀವು ನಿಮ್ಮ ವಾಹನ ಖರೀದಿ ಮಾಡಿದ್ದರೆ HSRP number plate ಹಾಕಿಸಬೇಕು. ಯಾಕೆಂದರೆ ನೋಡಿ, ನಾನು ಫಸ್ಟೇ ಹೇಳ್ದೆ, ನಮ್ಮ 2019 ಅದನ್ನು ನೆನಪಿಟ್ಕೊಳ್ಳಿ. ಯಾಕೆಂದರೆ 2019 ಏಪ್ರಿಲ್ 1ರ ನಂತರ ಖರೀದಿ ಮಾಡಿದ ಎಲ್ಲ ವಾಹನಗಳಿಗೆ ಡೆಲಿವರಿ ಮಾಡುವ ಹೊತ್ತಲ್ಲೇ ಡೆಲಿವರಿ ಡೀಲರ್ಗಳು HSRP number plate ಹಾಕಿಸಿ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆ ಖರೀದಿ ಮಾಡಿದ ವಾಹನಗಳಿಗೆ HSRP number plate ಇರಲಿಲ್ಲ. ಅಂದರೆ ನೋಡಿ, ಈಗ ಬರೋ ವಾಹನಗಳು 2019 ಆದಮೇಲೆ ಬರೋ ವಾಹನಗಳು ನಂಬರ್ ಪ್ಲೇಟ್ನು ಆಮೇಲೆ 2019 ಮುಂಚೆ ಇರೋ ನಂಬರ್ ಪ್ಲೇಟ್ಗಳನ್ನು ಕಂಪೇರ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ HSRP number plate ಯಾವುದು ಅಲ್ಲ ಅಂತ, ಅದರಲ್ಲಿ ಏನೇನು ಇರುತ್ತೆ, ಏನೇನು ಡೀಟೇಲ್ಸ್ ಇರುತ್ತೆ ಅಂತ. ಇನ್ನು ನಿಮ್ಮ ಗಾಡಿಗೆ HSRP number plate ಇಲ್ಲ ಅಂತ ಈಗಾಗಲೇ ಪೊಲೀಸರು ನಿಮ್ಮ ವಾಹನ ಹಿಡಿಯೋದಿಲ್ಲ. ಅಯ್ಯೋ, ನಿಮ್ಮ ಪೊಲೀಸ್ನವ್ರ ವಾಹನ ಹಿಡಿಯೋದಿಲ್ಲ, ಯಾವಾಗಲೂ ಗೊತ್ತಿಲ್ಲ, ಹೋಗ್ತಾ ಇರ್ತೀರ, ಅವ್ರು ಎಲ್ಲಿರ್ತಾರೋ ಗೊತ್ತಿಲ್ಲ, ಈ ಹೈಡ್ ಆ್ಯಂಡ್ ಸೀಕಾಗಿರ್ತಾರೆ. ಸಡನ್ನಾಗಿ ಹಿಡ್ಕೊಂಡ್ರು ಅಂದ್ಕೊಳ್ಳಿ, ಎಲ್ಲಪ್ಪ HSRP number plate ಅಂತ ಕೇಳಿದ್ರೆ ಏನು ಮಾಡ್ತೀರಾ? ನಂಬರ್ ಪ್ಲೇಟ್ ಬೇಕೇ ಬೇಕು. ಆಗ 1,000 ರೂಪಾಯಿ ದಂಡ ಕಟ್ತೀರಾ. 500 ರೂಪಾಯಿ ಖರ್ಚು ಮಾಡೋದು ಹೆಂಗೈತೆ, ಅದೇ ಇದು 1,000 ರೂಪಾಯಿ ದಂಡ ಕಟ್ಟೋದು ಹೆಂಗೈತೆ, ಯೋಚನೆ ಮಾಡಿ. ಈಗ ಹಾಕ್ರೆ ಯೋಚನೆ ಮಾಡಿ ಫ್ರೆಂಡ್ಸ್. ಜೊತೆಗೆ HSRP number plate ಹಾಕಿಸುವಾಗ ಡೀಲರ್ಗಳು ನಿಮ್ಮ ಬಳಿ ಹೆಚ್ಚಿನ ಹಣ ವಸೂಲಿ ಮಾಡುವಂತಿಲ್ಲ. ಸರ್ಕಾರ ನಿಗದಿ ಅಂದರೆ ಈಗ ಅಯ್ಯೋ HSRP number plate, HSRP number plate ಅಂದ್ಬಿಟ್ಟು 1,000 ರೂಪಾಯಿ 2,000 ರೂಪಾಯಿ ಕೇಳ್ತಾರೆ, ಕೊಡೋಕೆ ಹೋಗಬೇಡಿ. ಇಷ್ಟೇ ಅಮೌಂಟು ಅಂತ ಒಂದು ಫಿಕ್ಸ್ಡ್ ಅಮೌಂಟ್ ಇರುತ್ತೆ, ಅಷ್ಟನ್ನು ಮಾತ್ರ ಇಸ್ಕೋಬೇಕಾಗುತ್ತೆ. ನೋಡಿ, ಈ ನಂಬರ್ ಪ್ಲೇಟ್ ಹಾಕಿಸುವಾಗ ಡೀಲರ್ಗಳು ನಿಮ್ಮ ಬಳಿ ಹೆಚ್ಚಿನ ಹಣ ವಸೂಲಾತಿ ಮಾಡುವಂತಿಲ್ಲ. ಸರ್ಕಾರ ನಿಗದಿ ಮಾಡಿರುವ ಹಣವನ್ನು ಮಾತ್ರ ಡೀಲರ್ಗಳು ಪಡೆಯಬೇಕು. ಜೊತೆಗೆ ನೋಡಿ, ಸರ್ಕಾರ ನಿಗದಿ ಮಾಡಿದೆ. ಜೊತೆಗೆ ವೆಬ್ಸೈಟ್ನ ಆಯ್ಕೆ ಮಾಡುವಾಗ ಕೂಡ ನೀವು ಸಾಕಷ್ಟು ಎಚ್ಚರ ವಹಿಸಬೇಕು. ಇಲ್ಲವಾದರೆ ಸೈಬರ್ ಕ್ರಿಮಿನಲ್ ಬಲೆಗೆ ಬೀಳೋ ಚಾನ್ಸಸ್ ಇದೆ. ಅಂದರೆ ನೀವು ಯಾವುದ್ಯಾವುದೋ ವೆಬ್ಸೈಟು, ಫ್ರಾಡ್ ವೆಬ್ಸೈಟ್ಗಳನ್ನ ಹೋಗ್ಬಿಟ್ಟು HSRP number plate ಅಂತ ಹೋಗ್ಬಿಟ್ಟು ನಿಮಗೆ ಗೊತ್ತಿಲ್ಲ ವೆಬ್ಸೈಟ್ ಗೊತ್ತಿಲ್ಲದಲೇ ಏನೋ ಮಾಡೋಕ್ಕೆ ಬರಲ್ಲ ಅಂತ ಅಂದಲೇ HSRP HSRP ಅಂತ ಹೋಗ್ಬಿಟ್ಟು ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದ್ರು ಅದೇನಾದ್ರು ಮಿಸ್ಟೇಕ್ ಆಯಿತು ಅಂದರೆ ಸೈಬರ್ ಕ್ರೈಮ್ ಕೇಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಇಂಥ ಕೇಸ್ಗಳು ಬೆಂಗಳೂರಲ್ಲಿ ನಡೆದಿರೋ ಕಾರಣಗಳು ಸ್ವಲ್ಪ ಹುಷಾರು. ಈಗಾಗಲೇ ಎಕ್ಸಾಂಪಲ್ಗಳು ನಡೆದಿದೆ. ಫ್ರಾಡ್ಗಳು ನೀವೇ ಈಗ ನೋಡಿದ್ದೀರ, ಈ ಪ್ರಪಂಚದಲ್ಲಿ ಸ್ಕ್ಯಾಮ್ಗಳು ಯಾವ್ಯಾವ ಥರ ಆಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಯಾವ್ಯಾವ ಥರ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತ ಸಿಕ್ಕಾಪಟ್ಟೆ ಕಷ್ಟ. ಅಯ್ಯೋ, ಯಾವುದೋ ಒಂದು ಸರ್ಕಾರ ಏನೋ ಒಂದು ಬಿಡೋದೇ ತಡ, ಅದ್ರದ್ದು ಫೇಕ್ ವೆಬ್ಸೈಟ್ಗಳೇ ಬೇಜಾನಿರ್ತವೆ ಅಲ್ವಾ? ಆ ಥರ ನೀವು ಹುಷಾರಾಗಿ ಒಂದೊಂದು ಹೆಜ್ಜೆನೂ ಇಡಬೇಕಾದ್ರೂ ಹುಷಾರಾಗಿ ಇಡಿ ಅಂತ ಹೇಳ್ತಾ ನಾನು ನನ್ನ ಇದು ಸಜೆಷನ್ನು, ಇದು ಪರ್ಸ್ನಲ್ ಸಜೆಷನ್ ಅಂತ ಹೇಳ್ತಾ ಇದ್ದೀನಿ. ನೀವು ಕ್ಲೀನಾಗಿ ಹುಷಾರಾಗಿಟ್ಟು ಹೆಜ್ಜೆ ಇಟ್ಟರೆ ಯಾವುದೇ ಕಾರಣಕ್ಕೂ ಯಾರೂ ಏನೂ ಮಾಡೋಕ್ಕಾಗಲ್ಲ. ನೀವೇ ನಿಮ್ಮಿಂದ ತಪ್ಪಾಯಿತು ಅಂದರೆ ಅದು ಯಾರಿಂದನೂ ಏನೂ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಸೈಬರ್ ಕ್ರೈಮ್ ಆದ್ರೂ ನಿಮ್ಮ ಸೈಬರ್ ಕ್ರೈಮ್ ಆದರೆ ಜೈಲ್ಗೆ ಹೋಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದು ಅಯ್ಯೋ, ಈ ನಂಬರ್ ಪ್ಲೇಟ್ಗೂ ಸೈಬರ್ ಕ್ರೈಮ್ಗೂ ಏನಂತ ಇರ್ಬೋದು, ಅಯ್ಯೋ ಏನೇನು ಅಂತ ಅನ್ಕೋಬೇಡಿ. ಅದು ನಿಮ್ಮ ಆಧಾರ್ ಕಾರ್ಡ್ ಇನ್ಫಾರ್ಮೇಷನ್ ತಗೋಬೋದು. ಏನು ಆಧಾರ್ ಕಾರ್ಡಿಂದ ಬ್ಯಾಂಕ್ ಪಾಸ್ ಹ್ಯಾಕ್ ಮಾಡೋ ಸಾಧ್ಯತೆಗಳಿರುತ್ತೆ. ನಿಮ್ಮ ಫಿಂಗರ್ ಪ್ರಿಂಟಿಂದ ಬರೀ ಆಧಾರ್ ಕಾರ್ಡಿಂದ ದುಡ್ಡು ಎತ್ಕೋಬೋದು, ಅದು ಗಮನದಲ್ಲಿರಲಿ. ಬನ್ನಿ ಬನ್ನಿ ವಿಷಯಕ್ಕೆ ಬರೋಣ. HSRP number plate ಹಾಕಿಸೋಕ್ಕೆ ಪಾಲನೆ ಮಾಡಬೇಕಾದ ಪ್ರಕ್ರಿಯೆಗಳನ್ನು ಇಲ್ಲಿ ಹಂತ ಹಂತವಾಗಿ ವಿವರಿಸಲಾಗಿದೆ. ಏನೇನಂತಂದರೆ, ಕರ್ನಾಟಕ ಸಾರಿಗೆ ಇಲಾಖೆ ಅಧಿಕೃತ ವೆಬ್ಸೈಟ್ ನೋಡಿ, ವೆಬ್ಸೈಟ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇದು ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ. ಲಾಗಿನ್ ಆಗಿ ಅಥವಾ ಸೊಸೈಟಿ ಆಫ್ ಇಂಡಿಯನ್ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರ್ಸ್ ಸಂಘಟನೆಯ ವೆಬ್ಸೈಟ್ಗೆ ಬೇಕಾದರೂ ಲಾಗಿನ್ ಆಗಬಹುದು. ಈ ವೆಬ್ಸೈಟ್ ವಿಳಾಸನ ಇದು ಈ ವೆಬ್ಸೈಟಲ್ಲೂ HSRP number ಪ್ಲೇಟಿಗೆ ಅಪ್ಲೈ ಮಾಡ್ಬೋದು. ಇವೆರಡು ವೆಬ್ಸೈಟ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು SIAM ಅಂತ ಹೊಡೆದ್ರೂ ಫಸ್ಟ್ನೇ ವೆಬ್ಸೈಟೇ ಇದಾಗಿರುತ್ತೆ. ಈ ಎರಡು ವೆಬ್ಸೈಟ್ಗಳಲ್ಲೂ ಪೈಕಿ ಯಾವುದಕ್ಕೆ ಭೇಟಿ ನೀಡಿದರೂ ಕೂಡ book HSRP ಅನ್ನೋ ಆಯ್ಕೆ ಕಾಣಸಿಗುತ್ತದೆ. ನೋಡಿ, HSRP ಅನ್ನೋ ಆಯ್ಕೆ ಸಿಗುತ್ತೆ. ನೀವು ಯಾವ ವೆಬ್ಸೈಟ್ ಹಾಕಿದ್ರು, ನೀವು ಯಾವ ವೆಬ್ಸೈಟ್ ಕ್ಲಿಕ್ ಮಾಡಿದ್ರೂ HSRP book HSRP ಅನ್ನೋ ಆಯ್ಕೆ ನೀಡುತ್ತದೆ, ಆಯ್ಕೆ ಕಾಣುತ್ತದೆ. ಈ ಆಯ್ಕೆಯನ್ನು ಕ್ಲಿಕ್ ಮಾಡಿದ ಬಳಿಕ ನಿಮ್ಮ ವಾಹನದ ತಯಾರಕರನ್ನು ಆಯ್ಕೆ ಮಾಡಬೇಕು. ನಿಮ್ಮ ವಾಹನದ ಸಂಪೂರ್ಣ ಮಾಹಿತಿ ನೀಡಬೇಕು. ನಿಮ್ಮ ಚಾರ್ಸಿ ನಂಬರ್ ಆಗಿರ್ಬೋದು, ಆಮೇಲೆ ಇಂಜಿನ್ ನಂಬರ್ ಆಗಿರ್ಬೋದು, ಗಾಡಿ ನಂಬರ್ ಆಗಿರ್ಬೋದು, ನಿಮ್ಮ ಡಾಕ್ಯುಮೆಂಟ್ FCಲಿ ಇರುತ್ತೆ. FC ಒಂದೇ ಸಾಕು. FC ಆಮೇಲೆ ಫೋನ್ ನಂಬರು, ಇಮೇಲ್ ID ಇಷ್ಟು ಬೇಕಾಗುತ್ತೆ. ನಂತರ HSRP number plate ಅಳವಡಿಸೋಕ್ಕೆ ನಿಮ್ಮ ಅನುಕೂಲವಾದ ಪ್ರವೇಶದಲ್ಲಿ ಇರುವ ಡೀಲರ್ ಆಯ್ಕೆ ಮಾಡಬಹುದು. ಆ ನಂತರ HSRP number plate ಅಳವಡಿಕೆಗೆ ಆನ್ಲೈನ್ನಲ್ಲಿ ಶುಲ್ಕ ಪಾವತಿ ಮಾಡಿ. ಕಾರ್ಗೆ HSRP number plate ಹಾಕಿಸೋಕೆ 650 ರೂಪಾಯಿ ಇಂದ 850 ರೂಪಾಯಿವರೆಗೆ ಫೀಸ್ ಕೊಡಬೇಕಾಗುತ್ತದೆ. ನೋಡಿ, ಫೀಸು ಮೆನ್ಷನ್ ಮಾಡಿದ್ದಾರೆ. ಕಾರ್ಗೆ 650ರಿಂದ 850 ರೂಪಾಯಿ, ಮಾಡಲ್ ಮೇಲೆ ಡಿಪೆಂಡು ಫೀಸ್ ಕೊಡಬೇಕಾಗುತ್ತೆ. ಇನ್ನು ಬೈಕ್ ಸ್ಕೂಟರ್ಗಳಿಗೆ 400 ರೂಪಾಯಿಯಿಂದ 600 ರೂಪಾಯಿ ಆಗಿರುತ್ತೆ ಅಷ್ಟೇ. ಆಯ್ತು, ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ನೋಡಿ, ಇದು ಫ್ರಾಡ್ ಅಂತಂದರೆ ನೋಡಿ, ಈಗ ನೀವು ಅಕಸ್ಮಾತ್ ಬೇರೆ ಯಾವುದೋ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಾನು 400 ರೂಪಾಯಿ 600 ರೂಪಾಯಿ ಪೇ ಮಾಡಿ ನಾನು ನಾಳೆ ಅಪ್ಲೈ ಮಾಡಿದ್ದೀನಿ ಅಂದ್ಬಿಟ್ಟು ಖುಷಿಯಾಗಿದೆ ಅಂದರೆ ನಿಮ್ಮ ಅಮೌಂಟ್ ಹೋಯ್ತು ಅಂತ. ಇದೇ ಥರ ಫ್ರಾಡ್ ವೆಬ್ಸೈಟ್ಗಳು ಬಂದಿರ್ತವೆ. ಅಮೌಂಟ್ ಕಿತ್ಕೊಳ್ಳೋ ನೆಪದಲ್ಲಿ ಫ್ರಾಡ್ ವೆಬ್ಸೈಟ್ಗಳನ್ನ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಹುಷಾರಾಗಿರಿ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಗೌರ್ಮೆಂಟ್ ವೆಬ್ಸೈಟ್ಸ್ಗಳನ್ನ, ಅದಕ್ಕೆ ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತಾ, ಒಂದು ವಿಚಾರ ನೆನಪಿರಲಿ, HSRP number plate ಅಳವಡಿಕೆಗೆ ನಗದು ರೂಪದಲ್ಲಿ ಹಣ ಪಾವತಿ ಮಾಡೋ ಆಯ್ಕೆ ಇಲ್ಲ. ಅಂದರೆ ನೀವು ಕೈಯಿಂದ ಹಣ ಪಾವತಿ ಮಾಡೋ ಹಣ ಆಯ್ಕೆ ಇಲ್ಲ, ಆನ್ಲೈನಲ್ಲೇ ಪೇ ಮಾಡಬೇಕಾಗಿರುತ್ತೆ. ದುಡ್ಡು 500 ರೂಪಾಯಿ ದುಡ್ಡು ಕೊಟ್ಟೆ ಅಂದರೆ 500 ರೂಪಾಯಿ ಅಮೌಂಟ್ ಹೋಗ್ಬಿಟ್ಟು ಶೋರೂಮಲ್ಲೂ ಅಮೌಂಟ್ ಕೊಡೋಕೆ ಹೋಗ್ಬೇಡಿ. ಆನ್ಲೈನಲ್ಲೇ ನೀವು ಬ್ಯಾಂಕಿಂದ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ ಡೈರೆಕ್ಟ್ ಗೌರ್ಮೆಂಟ್ ವೆಬ್ಸೈಟ್ಗೆ. ಇನ್ನು ಆನ್ಲೈನಲ್ಲಿ ಪಾವತಿ ಬಳಿಕ ನಿಮ್ಮ ಮೊಬೈಲ್ಗೆ OTP ಬರುತ್ತದೆ. ಇದು ಎಚ್ಚರಿಕೆ ಇರಬೇಕು, OTP ಬರುತ್ತೆ. ಇದಾದ ಬಳಿಕ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ HSRP plate ಅಳವಡಿಸುವ ದಿನಾಂಕ ಹಾಗೂ ಸಮಯ ಆಯ್ಕೆ ಮಾಡಿರಬಹುದು. ಡೀಲರ್ಗಳ ಬಳಿಗೆ ಹೋಗಿ HSRP plate ಅಳವಡಿಸಿಕೊಳ್ಳಬಹುದು. ಇಲ್ಲವಾದರೆ ನಿಮ್ಮ ಮನೆ ಬಳಿ ಆಫೀಸ್ ಆಫೀಸ್ ಬಳಿ ಬಂದು HSRP plate ಅಳವಡಿಸಿ ಹಾಗೂ ಅಂತ ಕೇಳಿಕೊಳ್ಳಬಹುದು. ಹೋಗಿ ಡೀಲರ್ಗಳು ಯಾವ ಅಡ್ರೆಸ್ ಕೊಟ್ಟಿರ್ತೀರ ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿ. ನಿಮ್ಮ ಇಲ್ಲಾಂದರೆ ನಿಮ್ಮ ಶೋರೂಮ್ ಅಡ್ರೆಸ್ಸು, ಅದೇ ಡೀಲರ್ ಮೀನ್ಸ್ ಶೋರೂಮು ನಿಮ್ಮದು ನಿಮ್ಮೂರಲ್ಲಿ ಶೋರೂಮ್ಗಳಿರ್ತವೆ, ಅದನ್ನು ಶೋರೂಮ್ಗೆ ಹೋಗ್ಬಿಟ್ಟು ಆ ಅಡ್ರೆಸ್ ಕೊಟ್ಟಿರ್ತೀರ, ಆ ಅಡ್ರೆಸ್ಗೆ ಹೋಗಿ ಬಂದಿರುತ್ತೆ, ಹೋಗ್ಬಿಟ್ಟು ಫಿಟ್ ಮಾಡಿಸ್ಕೊಳ್ಳಿ. ರಿಜಿಸ್ಟ್ರೇಷನ್ ಪ್ರಕ್ರಿಯೆ ವೇಳೆ ಹುಷಾರು, ಯಾಮಾರಬೇಡಿ. HSRP ನೋಂದಣಿ ಪ್ರಕ್ರಿಯೆಯನ್ನು ಸಾರಿಗೆ ಇಲಾಖೆ ತುಂಬಾ ಸರಳ ಮಾಡಿದೆ. ಆದರೂ ಸಾಕಷ್ಟು ಗೊಂದಲಗಳು ಜನರಿಗೆ ಇದ್ದೇ ಇದೆ. ಕೆಲವು ನಕಲಿ ವೀರರು ಹಾಗೂ ಸೈಬರ್ ಕ್ರಿಮಿನಲ್ಗಳು ಕೂಡ ಕೈಚಳಕ ತೋರಿಸುವ ಸಾಧ್ಯತೆ ಇರುತ್ತದೆ. ನಾನು ಮೊದಲೇ ಹೇಳ್ದಾಗೆ ಎಷ್ಟೇ ಅಮೌಂಟ್ನ ಕೀಳೋಕ್ಕೆ ನೋಡ್ತಾ ಇರ್ತಾರೆ. ನೀವು ಹುಷಾರಾಗಿ ಗೌರ್ಮೆಂಟ್ ವೆಬ್ಸೈಟಿಗೆ ಅಂತ ಕನ್ಫರ್ಮ್ ಮಾಡ್ಕೊಂಡು 2-3 ಸಲ ಕನ್ಫರ್ಮ್ ಮಾಡಿಕೊಂಡೆ ನೀವು ಅಪ್ಲೈ ಮಾಡಿ ಅಂತ ಹೇಳ್ತಾ, ಕರ್ನಾಟಕ ಸಾರಿಗೆ ಇಲಾಖೆ ವೆಬ್ಸೈಟ್ ಅಥವಾ SIAM ವೆಬ್ಸೈಟ್ಗೆ ಮಾತ್ರ ಸಂಪರ್ಕಿಸಿ. ಯಾಕೆಂದರೆ HSRP plate ಅಳವಡಿಸೋಕೆ ಈ ಎರಡೇ ವೆಬ್ಸೈಟ್ಗಳನ್ನು ಸಂಪರ್ಕ ಮಾಡಬೇಕು, ಬೇರೆ ಆಯ್ಕೆ ಇಲ್ಲವೇ ಇಲ್ಲ. ಇನ್ನು ಆನ್ಲೈನ್ನಲ್ಲಿ ಮಾತ್ರ ನೀವು ನೋಂದಣಿ ಮಾಡಬೇಕು. ನೇರವಾಗಿ ಡೀಲರ್ಗಳಿಗೆ ಬಹುಮುಖಿ ಆಗೋಕ್ಕೆ ಸಾಧ್ಯವಿಲ್ಲ. ರಸ್ತೆ ಬದಿಯಲ್ಲಿ ನಕಲಿ IND ಪ್ಲೇಟ್ಗಳನ್ನು ಇಟ್ಟುಕೊಂಡು ಇದನ್ನೇ HSRP number plate ಅಂತ ನಂಬಿಸೋಕೆ ಜನ ಪ್ರಯತ್ನ ಮಾಡ್ತಾರೆ. ಈ ಜಾಲಕ್ಕೆ ಬಲಿಯಾಗಬೇಡಿ. ಇದು ರೋಡ್ ಸೈಡಲ್ಲಿ ಮಾಡ್ತಾ ಇರ್ತಾರೆ, HSRP number plate ಹಾಕ್ಕೊಡ್ತೀವಿ, HSRP number plate ಅಂತ. ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗಬೇಡಿ, ಅದೆಲ್ಲ ಫ್ರಾಡು. ಅವರು ದುಡ್ಡು ಮಾಡೋಕ್ಕೋಸ್ಕರ ಅವರು HSRP number plate ಅಂತ ಒಂದು ಸ್ಕ್ಯಾಮ್ ಮಾಡ್ತಾ ಇರ್ತಾರೆ. ನೀವು ಹುಷಾರಾಗಿರಿ, ಹಾಕ್ಸೋಕೆ ಹೋಗಬೇಡಿ. HSRP number plate ಯಾಕೆ ಬೇಕು ಅನ್ನೋ ನಿರ್ಲಕ್ಷ್ಯವೂ ಬೇಡ. ಡೆಡ್ಲೈನ್ ಮುಗಿಯೋದೋದ್ರು ಒಳಗೆ ನಿಮ್ಮ ವಾಹನ HSRP number plate ಹೊಂದಿರಬೇಕು. ಇಲ್ಲವಾದರೆ ಪ್ರತಿ ಸಲ ಪೊಲೀಸರು ಗಾಡಿಯಾದರೂ 500 ರೂಪಾಯಿಯಿಂದ 1000 ರೂಪಾಯಿವರೆಗೆ ದಂಡ ಕಟ್ಟಬೇಕಾಗುತ್ತದೆ. ಹೀಗಾಗಿ ಫೆಬ್ರವರಿ 17ರವರೆಗೆ ನಿಮ್ಮ ಗಾಡಿಯನ್ನು HSRP number plate ಹಾಕಿಸಿ. HSRP number plate ಇಲ್ಲದಿದ್ದರೆ ನಿಮ್ಮ ವಾಹನ ಮಾರಾಟ ಮಾಡೋಕ್ಕೆ ಆಗಲ್ಲ, ಅಡ್ರೆಸ್ ಬದಲಾವಣೆ ಮಾಡೋಕ್ಕೆ ಆಗಲ್ಲ, HSRP ಸೇರಿದಂತೆ ಯಾವುದೂ ಸಾಧ್ಯವಿಲ್ಲ. ಅಂದರೆ ಏನೇನು ಆಗಲ್ಲ ಅಂತ HSRP number plate ಮಾರಾಟ ಮಾಡೋಕ್ಕೂ ಆಗಲ್ಲ, ಯಾರೂ ತಗೊಳ್ಳೋದಿಲ್ಲ HSRP number plate ಇಲ್ಲ ಅಂದರೆ. HSRP number plate ಅಗತ್ಯತೆಗಳು ಏನು ಅಂತ ಈಗ ಇಷ್ಟು ಈ ಬಿಗಿ ಕಾನೂನುಗಳು ಏಕೆ ಅಂದರೆ ಯಾಕೆ ಈ ಕಾನೂನುಗಳು ತಂದಿರಿ? HSRP number plate ಆದಷ್ಟು ಬೇಗ ಹಾಕಿಸಿಕೊಳ್ಳಿ ಅಂತ ಸರ್ಕಾರ ಜನರಿಗೆ ಒತ್ತಡ ಹಾಕ್ತಿದೆ. ಇದಕ್ಕೆ ಸಾಕಷ್ಟು ಕಾರಣ ಇದೆ.
ಸರ್ಕಾರ ಇಷ್ಟೊಂದು ಕಠಿಣ ಕಾನೂನುಗಳನ್ನು ರೂಪಿಸೋಕೆ ಪ್ರಮುಖ ಕಾರಣಗಳು ನಿಮ್ಮ ಸುರಕ್ಷಣೆ ಹಾಗೂ ಹೌದು, HSRP number plate ಹಲವು ರೀತಿಯಲ್ಲಿ ಅನುಕೂಲಕವಾಗಿದೆ. ನೀವು ಒಮ್ಮೆ ನಿಮ್ಮ ಗಾಡಿಗೆ HSRP number plate ಹಾಕಿಸಿದರೆ ಅದನ್ನು ಬದಲಿಸೋದು, ತಿದ್ದೋದು ಸಾಧ್ಯವೇ ಇಲ್ಲ. ನಂಬರ್ ಪ್ಲೇಟ್ನಲ್ಲಿ ನೀಲಿ ಬಣ್ಣದ ಚಕ್ರದ ರೀತಿಯ ಹಲೋಗ್ರಾಮ್ 10 ನಂಬರ್ನ ವಿಶಿಷ್ಟ ID ಸಂಖ್ಯೆ ಇರುತ್ತೆ. ಜೊತೆಗೆ ಇಂಗ್ಲೀಷ್ನಲ್ಲಿ ID India ಅನ್ನೋ, ಮೊದಲೇ ಹೇಳ್ದಾಗ ಇಂಡಿಯಾ ಅನ್ನೋ ಪದ ಕೂಡ ಪ್ಲೇಟ್ ತುಂಬ ಹಲವು ಕಡೆಗೆ ಇರುತ್ತದೆ. ಈ ಪ್ಲೇಟ್ನಲ್ಲಿ ನಕಲಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ. ನಿಮ್ಮ ಗಾಡಿಯ ಕಳವಾದರೂ ಯಾವುದೇ ವಾಹನದಲ್ಲಿ ಅಪರಾಧ ಚಟುವಟಿಕೆ ನಡೆಸಿದರೆ ಗುರುತಿಸೋದು ಸುಲಭ. ರಸ್ತೆಯಲ್ಲಿ ಓಡಾಡುವ ಎಲ್ಲ ವಾಹನಗಳು ಗುರುತಿಸೋದು ಸುಲಭ. HSRP number plate ಕೇವಲ ನಿಮ್ಮ ಭದ್ರತೆ, ನಿಮ್ಮ ವಾಹನದ ಭದ್ರತೆ ಅಷ್ಟೇ ಅಲ್ಲ, ದೇಶದ ಭದ್ರತೆಗೂ ಕೂಡ ತುಂಬಾ ಸಹಕಾರಿ. ಹೀಗಾಗಿ ಇನ್ನು 3 ತಿಂಗಳ ಒಳಗೆ ಆದಷ್ಟು ಬೇಗ ನಿಮ್ಮ ಗಾಡಿಗೆ HSRP number plate ಹಾಕಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you so much.